ಸ್ನೇಹಿತರೆ, ಈ ವ್ಯಕ್ತಿ ನೆನಪಿದ್ದಾರ? ಇವರು ಕೋವಿಡ್ ಸಂದರ್ಭದಲ್ಲಿ ಸಾಕಷ್ಟು ಸಾಮಾಜಿಕ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಹೌದು, ಸಮಾಜ ಅಂದರೆ ತಮ್ಮಿಂದ ಆಗುವಂಥ ಕೆಲಸಕ್ಕೆ ಅವರು ಕೈ ಹಾಕಿದ್ರು. ಹೌದು, ಹಾಗಿದ್ರೆ ಪ್ರತಿ ವರ್ಷ ಕೋಟ್ಯಾಂತರ ರೂಪಾಯಿ ದಾನ ಮಾಡೋ ಈ ಸೋನು ಸೂದ್ ಆಸ್ತಿ ಎಷ್ಟಿರಬಹುದು ಸ್ನೇಹಿತರೆ? ಸೋನು ಸೂದ್ ಅವರು ಮುಂಬೈನಲ್ಲಿ ದೊಡ್ಡ ಮನೆಯನ್ನು ಹೊಂದಿದ್ದಾರೆ. ಸ್ವಂತ ರೆಸ್ಟೋರೆಂಟ್ ಕೂಡ ಇದೆ. ಮುಂಬೈನಲ್ಲಿ ಅವರ ಲಕ್ಸುರಿ ಅಪಾರ್ಟ್ಮೆಂಟ್ ಕೂಡ ಹೊಂದಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಅವರು ಅನೇಕರಿಗೆ ಆಸರಿಯಾದರು. ತಮ್ಮ ಚಾರಿಟಿ ಮೂಲಕ ಸೋನು ಸೂದ್ ಅವರು ಅನೇಕರ ಸಹಾಯಕ್ಕೆ ನಿಂತರು. ಬಾಲಿವುಡ್ ನಟ ಸೋನು ಸೂದ್ ಅವರಿಗೆ ಇಂದು ಜುಲೈ 30 ಜನ್ಮದಿನ. ಅವರಿಗೆ ಎಲ್ಲರೂ ಶುಭಾಶಯ ಕೋರ್ತಿದ್ದಾರೆ. ಸೋನು ಸೂದ್ ಅವರಿಗೆ ದೊಡ್ಡ ಮಟ್ಟದಲ್ಲಿ ಖ್ಯಾತಿ ಸಿಕ್ಕಿದೆ. ಇನ್ನು ಕೋವಿಡ್ ಕಾಣಿಸಿಕೊಂಡ ಬಳಿಕ ಸೋನು ಸೂದ್ ಅವರು ಸಾಮಾಜಿಕ ಕೆಲಸಗಳ ಮೂಲಕ ಹೆಚ್ಚು ಗುರುತಿಸಿಕೊಂಡ್ರು. ಅವರು ವರ್ಷಕ್ಕೆ ಕೋಟಿಗಟ್ಟಲೆ ಹಣವನ್ನು ಸಾಮಾಜಿಕ ಕೆಲಸಕ್ಕೆ ಬಳಸ್ತಾರೆ. ಅವರ ಬಗ್ಗೆ, ಅವರ ಆಸ್ತಿ ಬಗ್ಗೆ ಇಲ್ಲಿದೆ ನೋಡಿ ಸ್ನೇಹಿತರೆ. 1999ರಲ್ಲಿ ರಿಲೀಸ್ ಆದ ಕಲ್ಲಗಳರ್ ಚಿತ್ರದ ಮೂಲಕ ಸೋನು ಸೂದ್ ಬಣ್ಣದ ಬದುಕಿಗೆ ಎಂಟ್ರಿ ಕೊಟ್ಟರು. ಆ ಬಳಿಕ ಅವರು ಹಲವು ಸಿನಿಮಾಗಳಲ್ಲಿ ನಟಿಸಿದ್ರು. 2009ರಲ್ಲಿ ರಿಲೀಸ್ ಆದ ಅರುಂಧತಿ ಅವರ ಖ್ಯಾತಿಯನ್ನ ಹೆಚ್ಚಿಸಿತು. ಇನ್ನು ಈ ಸಿನಿಮಾದಲ್ಲಿ ವಿಲನ್ ಮಾತ್ರ ಮಾಡಿದ್ರು. ಆ ಬಳಿಕ ಅವರು ದಬಾಂಗ್, ಜೋಧಾ ಅಕ್ಬರ್ ಮತ್ತು ಸೇರಿ ಅನೇಕ ಚಿತ್ರಗಳನ್ನು ಮಾಡಿದ್ದಾರೆ. ಇನ್ನು ಕನ್ನಡಕ್ಕೆ ಅವರ ಎಂಟ್ರಿ ಆಗಿದ್ದೆ 2011ರಲ್ಲಿ. ಅದು ಸುದೀಪ್ ನಟನೆಯ ವಿಷ್ಣುವರ್ಧನ ಚಿತ್ರದಲ್ಲಿ ವಿಲನ್ ಆಗಿ ಗಮನ ಸೆಳೆದಿದ್ರು. ಅವರು ಮಾಡಿದ ಆದಿಶೇಷ ಪಾತ್ರ ಸಾಕಷ್ಟು ಗಮನ ಸೆಳೆಯಿತು. ಇನ್ನು ಕನ್ನಡದ ಕುರುಕ್ಷೇತ್ರದಲ್ಲೂ ಕೂಡ ಒಂದು ಮುಖ್ಯವಾದ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಕೋವಿಡ್ ಸಂದರ್ಭದಲ್ಲಿ ಅವರು ಅನೇಕರಿಗೆ ಆಸರೆಯಾದರು. ತಮ್ಮ ಚಾರಿಟಿ ಮೂಲಕ ಸೋನು ಸೂದ್ ಅವರು ಅನೇಕರ ಸಹಾಯಕ್ಕೆ ನಿಂತಿದ್ರು. ಅಲ್ಲಿಂದ ಇಲ್ಲಿಯವರೆಗೂ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿರುವ ಇವರು ಈ ಕಾರಣಕ್ಕೆ ಅವರ ಅನೇಕರಿಗೆ ಇಷ್ಟ ಆಗ್ತಾರೆ. ಈಗಲೂ ಅವರು ಸಾಮಾಜಿಕ ಕೆಲಸ ಮುಂದುವರಿಸಿದ್ದಾರೆ ಅಂತ ಹೇಳಬಹುದು. ಇನ್ನು ಸೋನು ಸೂದ್ ಅವರ ಒಟ್ಟು ಆಸ್ತಿ 140 ಕೋಟಿ ಇದೆ ಅಂತ ಹೇಳಲಾಗ್ತಿದೆ. ಇನ್ನು ಸಿನಿಮಾಗಳಿಂದ, ಬ್ರ್ಯಾಂಡ್ಗಳ ಪ್ರಚಾರದಿಂದ ಹಾಗೂ ತಾವು ನಡೆಸುತ್ತಿರುವ ಹೋಟೆಲ್ಗಳಿಂದ ಸೋನು ಸೂದ್ ಅವರಿಗೆ ಇಷ್ಟು ಹಣ ಬರ್ತಿದೆ ಅಂತ ಹೇಳಬಹುದು. ಇನ್ನು ಅವರ ವರಮಾನದಲ್ಲಿ ಅವರು ಒಂದಷ್ಟು ಹಣವನ್ನು ಒಳ್ಳೆಯ ಕೆಲಸಕ್ಕೆ ಬಳಸಿದ್ದಾರೆ. ಇನ್ನು ಸೋನು ಸೂದ್ಗೆ ಕಾರಿನ ಬಗ್ಗೆ ಅಷ್ಟೇನು ವ್ಯಾಮೋಹ ಇಲ್ಲ. ಇನ್ನು ಅವರಿಗೆ ಕಾರಿನ ಬಗ್ಗೆ ಅಂತಹ ಪ್ರೀತಿ ಕೂಡ ಏನಿಲ್ಲ. ಸೋನು ಸೂದ್ ಅವರು ತಮ್ಮದೇ ಆದ ನಿರ್ಮಾಣ ಸಂಸ್ಥೆ ಹೊಂದಿದ್ದು ಅದರ ಮೂಲಕ ಗಳಿಕೆ ಮಾಡ್ತಿದ್ದಾರೆ. ಇನ್ನು ಸೋನು ಸೂದ್ ಅವರು ಮುಂಬೈನಲ್ಲಿ ದೊಡ್ಡ ಮನೆ ಹೊಂದಿದ್ದು ಸ್ವಂತ ರೆಸ್ಟೋರೆಂಟ್ ಹಾಗೆ ಲಕ್ಸುರಿ ಅಪಾರ್ಟ್ಮೆಂಟ್ಗಳ ಕೂಡ ಹೊಂದಿದ್ದಾರೆ. ಇನ್ನು ಅವರು ಪ್ರತಿ ಪಾತ್ರಕ್ಕೂ 2ರಿಂದ 5 ಕೋಟಿ ರೂಪಾಯಿಯನ್ನ ಸಂಭಾವನೆಯನ್ನ ಪಡೀತಾರೆ ಅನ್ನೋ ವರದಿ ಇದೆ. ಇನ್ನು ಇತ್ತೀಚೆಗೆ ಅವರು ವಿಲನ್ ಪಾತ್ರ ಒಪ್ಪಿಕೊಳ್ಳುತ್ತಿದ್ದು, ಹೀಗಾಗಿ ಅವರಿಗೆ ಹೆಚ್ಚಿನ ಸಿನಿಮಾ ಆಫರ್ ಬರ್ತಿದೆ. ಇನ್ನು ಹೀಗೆ ಅವರು ಸಾಕಷ್ಟು ಸಾಮಾಜಿಕ ಕೆಲಸಗಳನ್ನು, ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇರಲಿ ಅಂತ ನಾವು ಕೂಡ ಆಶಿಸ್ತೀವಿ.